ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನಾನು ಈಗ ಈ ಲಾಗ್ನ ಸ್ಟಾರ್ಟ್ ಮಾಡಿ ನೋಡಿ. ಬನ್ನಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತೇನೆಂದರೆ ಇಲ್ಲಿ ನೋಡಿ, ಹಾಗಲಕಾಯಿ ಹಾಕ್ಲಾಕ ಎಲ್ಲ ಹೊಲ ಎಲ್ಲ ಸಾಲುಗಳು ಬಿಟ್ಟಿದ್ದೆವು. ಈಗ ನೋಡಿ, ನಾವು ನಾನು ಮತ್ತು ನಮ್ಮ ಆರುಷ್ ಇಲ್ಲಿ ಕೂತ ನೋಡಿ. ಆರುಷ, ಇಲ್ಲಿ ನೋಡಿ, ನಾಲ್ಕು ಪಾಕಿಟ್ ಹಾಗಲಕಾಯಿ ಹಾಕ್ಲಾಕತ್ತೀನಿ ಫ್ರೆಂಡ್ಸ್. ಇದು ಬೀಜ. ಇಲ್ಲಿ ನೋಡಿ, ನಾಲ್ಕು ಪಾಕಿಟ್ ಹಾಗಲಕಾಯಿ ಹಾಕ್ಬೇಕಂತ ಮಾಡಿದ್ದೀನಿ. ಈಗ ಈಗ ಹಾಕ್ತೀನಿ ಫ್ರೆಂಡ್ಸ್ ನಾನು ಹಾಗಲಕಾಯಿನ. ತೂ ಘಾಲೇಚಿ.
ಹಾಂ.
ನಮ್ಮ ಆರುಷ್ನು ಹಾಕ್ತಾನತ್ತ ನೋಡಿ.
ಬಾಯ್.
<laughs> ನಮ್ಮ ಆರುಷ್ ಹಾಯ್ ಮಾಡಾಕ್ತಾನ ಫ್ರೆಂಡ್ಸ. ಇವತ್ತು ಸಾಲಿ ಸುಟ್ಟಿ ಇದೆ, ಅದ್ರ ಸಲಾಗ ನಾನು ಕರ್ಕೊಂಡು ಬಂದಿದ್ದು ನಮ್ಮ ಆರುಷ. ಒಂದೊಂದು ಸಾರಿ ಹೋಗ್ತಾನ, ಒಂದೊಂದು ಸಾರಿ ನೋಡಿ ಹೋಗಲ್ಲ, ಕಿಚಿನ ಅಳ್ತಾನ. ನೋಡಿ ಫ್ರೆಂಡ್ಸ್, ನಾನು ಹಾಗಲಕಾಯಿ ಅಂದರೆ ಹಿಡಿ ಹಿಡಿಲಾಕ ಬರಲ್ಲ, ಒಂದೇ ಕೈಲೇ ಹಾಕ್ಲಾಕ ಬರಲ್ಲ ಆಗ್ಯದ ನೋಡಿ. ಮತ್ತು ಇಲ್ಲಿ ಒಂದು ಹಾಂ ರಮ್ತು. ಇಲ್ಲಿ ಒಂದು ಈ ಥರನ ಹಾಗಲಕಾಯಿ ಬೀಜ ಹಾಕ್ಲಾಕತ್ತೀನಿ ಫ್ರೆಂಡ್ಸ್ ನಾನು ಇವತ್ತು. ಇವತ್ತಿನ ರೆಸಿಪಿ ನೋಡಿ. ಅಲ್ಲಿ ಕಾಣಿಸ್ತಾ ಐತೆ ನೋಡಿ, ಅಲ್ಲಿಂದ ಇಲ್ಲಿ ತಕ ಇಟ್ಟು ಹಿಡಿದ ಕಿಶಿನ ನೋಡಿ, ಇಷ್ಟೊಂದೆಲ್ಲ ಹಾಕ್ಬೇಕು ನೋಡಿ. ನೋಡಿ, ನಮ್ಮ ಆರುಷಿ ಹಂಗೆ ಆಟ ಆಡಾಕ್ತಾನ. ತಂಪು ಗಾಳಿ ಇದೆ ಮತ್ತು ಮೆತ್ತಗೆ ಹೊನ್ನು ನೆಲಾನು ಮೆತ್ತಗಿದೆ. ಅದ್ರ ಸಲುವಾಗಿ ಮಣ್ಣಾಗ ಹ್ಯಾಂಗೆ ಜಿಗಿಡಾಕ್ತಾನ ನೋಡಿ. ಗಪ್ ಹನುನ ಹೊಚ್ಕೊಂಡು. ಮತ್ತು ಇದ್ರೊಳಗೆ ಫ್ರೆಂಡ್ಸ ಪಲ್ಯ ಹಾಕಿದೆವು, ಕೊತ್ತಂಬರಿ ಕೊತ್ತಂಬರಿ ಪಲ್ಯ ಮತ್ತು ಮೆಂತಿ ಪಲ್ಯ, ಸಬ್ಸಿ ಪಲ್ಯ ಅವು ಎಲ್ಲ ಹಾಕಿದೆವು. ಮತ್ತು ಫ್ರೆಂಡ್ಸ, ಈಗ ನೋಡಿ ಎಮ್ಮೆ ಬಿಡ್ಬೇಕು. ಇವತ್ತು ನಾನು ಬೆಳಗ್ಗೆ ಬಂದಿದ್ದೆ, ಅವಾಗಿಂದ ಏನು ಲಾಗ್ನ ಸ್ಟಾರ್ಟ್ ಮಾಡಿಲ್ಲ. ಅಂದರೆ ನಮ್ಮ ಆರುಷ್ ಒಬ್ಬ ಮೊಬೈಲ್ ನೋಡಾಕತ್ತಿದ್ದ.
ಮುಚ್ಕೊಳ್ ಕಪ್ ಕಪ್ ಸಾಲಿ. ಇಲ್ಲಿ ನೋಡಿ ಫ್ರೆಂಡ್ಸ್,
तू कहाँ गई जमी?
ಕರೇಲ ನೋಡಿ, ನಮ್ಮ ಮಾತೊಳಗ ಕರೇಲ ಅಂತಾರ ಹಾಗಲಕಾಯಿಗ.
इधर इधर इधर
ಇದೆ ಬೀಜ
बीजा गाइड गाइड
ಈ ಥರನ ಹಾಕ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಹಾಗಲಕಾಯಿ ಬೀಜ ಹಾಕಿ ಬಂದು ನೋಡಿ, ಮಳಿನೇ ಚಾಲು ಆಯ್ತು ನೋಡಿ. ಮಳಿ ಹಂಗೆ ಬರಾಕ್ತದ ನೋಡಿ. ನೋಡಿ ಹಿಂದ್ ಮಳಿ ನೋಡಿ ಫ್ರೆಂಡ್ಸ್. ಈ ಎಮ್ಮಿ ಬಿಟ್ಟು ಬಂದೀನಿ, ನಮ್ಮ ಯಜಮಾನ್ರು ಮೇಯ್ಸಾಕತ್ತಾರ. ಇವತ್ತು ಬಂದಾರ ಅವ್ರು ಹೊಳಿ ತಂಪು ಭಾಳ ಅದ, ಅದಕ್ಕೆ ಅಂಗಡಿ ಚಾಲು ಮಾಡಿಲ್ಲ.
Mami, iya.
ಇಲ್ಲಿ ನೋಡಿ ಎಮ್ಮಿ ಎಟ್ಟ ಹೊಲಸು ಮಾಡಿದೆ ಅಂತ.
Ami, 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 ये पता.
ಈಗ ಎಲ್ಲ ರಾಡಿನ ನಾನು ತೆಗಿಬೇಕು ನೋಡಿ. ಈಗ ಸ್ವಲ್ಪ ಮಳೆ ಆಗಿದೆ, ಮಳೆ ಅಂದರೆ ಜೋರ್ನೂ ಇಲ್ಲ, ಸ್ವಲ್ಪ ಸ್ವಲ್ಪ ಮಳೆ, ಭಾಳ ಭಾಳಷ್ಟು ಮಳೆ ಇಲ್ಲ ನೋಡಿ. ನಮ್ಮ ಅರುಷ ಹಂಗೆ ಕೂತಾನಿಲ್ಲಿ.
Ya, Pakai.
ಹ್ಞೂ ಮೆಕ್ಕಿ ತನಿ ತಂದಿದ್ದು ತಿಂದಾನೀಗ. ಈಗ ನೋಡಿ ಕೈಯಾಗಿಂದ ಈಗ ಹರ್ಕೊ ಕಿಸಿನ್ ಕೂತಾನಿಲ್ಲಿ.
Tadi ami घालो.
ಹ್ಞೂ ನೋಡಿ ಮಳೆ ಏನು ಜಾಸ್ತಿ ಆಗಿಲ್ಲ. ಈಗ ನೋಡಿ ಫ್ರೆಂಡ್ಸ್, ನಾನು ಈಗ ಹೆಂಡಿ ತೆಗಿತೀನಿ ಈಗ. ನೋಡಿ ಫ್ರೆಂಡ್ಸ್, ನಾನೀಗ ಎಲ್ಲ ತುಂಬ್ತೀನಿ ನೋಡಿ. ಬುಟ್ಟಿ ತಗೊಂಡ್ ಕಿಸಿ ಒಂದು ಸಂಕಿಲೆ ಎಲ್ಲ ಗೋಳ ಮಾಡಿ ಕಿಸಿ ತುಂಬಿ ತುಂಬಿ ತಿಪ್ಪಿ ಒಳಗೆ ಒಗಿಬೇಕ. ಎಲ್ಲ ರಾಡಿ ಮೈಯೆಲ್ಲ ರಾಡಿ ಆಗ್ಬಿಡುತ್ತೆ.
Ya, mi kata kata
थांब थांब थांब, ही झाडे लाती उभ काढायचं.
Jangan.
हा मग बघा मित्रा. ನೋಡಿ ಫ್ರೆಂಡ್ಸ್, ಇದು ಒಗದ್ ಬರ್ತೀನಿ. ಒಂದು ಆರು ಏಳು ಬುಟ್ಟಿ ಹೊಂದುತ್ತೆ ಫ್ರೆಂಡ್ಸ್.
Gil gil gil.
ಮುಂಜಾನೆ ಬಿಡ್ತೇವೆ ಫ್ರೆಂಡ್ಸ್, ಮುಂಜಾನೆ ಹತ್ತರ ತನಕ ಬಿಡ್ತೇವೆ. ಮಧ್ಯಾಹ್ನದಾಗ ಒಂದೂವರೆ ಎರಡು ಗಂಟೆ ತನಕ ಬಿಡಲ್ಲ ನೋಡಿ.
ಹುಡುಗಿ ಹುಡುಗಿ
ಎಷ್ಟು ರಾಡಿ ಮಾಡ್ತಾವ ನೋಡಿ ಎಮ್ಮೆ. ಈ ಥರ ರಾಡಿ ಇರುತ್ತೆ ಫ್ರೆಂಡ್ಸ್, ಎಲ್ಲ ಮೈ ಮೇಲೆಲ್ಲ ಬೀಳುತ್ತೆ. ಅದ್ರ ಸಲುವಾಗಿ ನಾನು ಸೀರೆ ಹಾಕೊಳ್ಳಲ್ಲ ಈ ಈ ಥರ ರಾಡ್ಯಾಗ. ಇದನ್ನೆಲ್ಲ ತುಂಬ ಹೋಗಿದ್ದೀನಿ ಫ್ರೆಂಡ್ಸ್, ಆಮೇಲೆ ನಿಮ್ಗೆ ಶೇರ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು ಇಲ್ಲಿ ನೀರು ಹಾಕಿ ತೊಯ್ಲಾಕತ್ತೀನಿ ನೋಡಿ. ಎಮ್ಮೆ ಇದ್ದಂದ್ರೆ ಈ ಕಡೆ ಈ ಕಡೆ ಜಿಗಿತಾವ, ತೊಯ್ಲಾಕ ಬರಲ್ಲ. ನೋಡಿ ಫ್ರೆಂಡ್ಸ್, ಹ್ಯಾಂಗೆ ತೊಳ್ದೀನಿ ನೋಡಿ, ಎಲ್ಲ ತೊಳ್ದು ಎಲ್ಲ ಸ್ವಚ್ಛ ಮಾಡೀನಿ ನೋಡಿ ಅಚ್ಚಿ ಕಡೆನೂ. ಈಗ ನೋಡಿ ಇದನ್ನೆಲ್ಲ ತಿಂದಿಲ್ಲ ನೋಡಿ ಇವು ಎಮ್ಮೆವು. ಇವೆಲ್ಲ ಗುಳ ಮಾಡ್ಕಿಸಿ ಇಲ್ಲಿ ಉರಿ ಹಚ್ತೀನಿ, ಆಮೇಲೆ ತೋರಿಸ್ತೀನಿ ನಿಮ್ಗೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಉರಿ ಹಚ್ತೀನಿ.
ಇಲ್ಲೇ ಉರಿ ಹಚ್ತಂದ್ರೆ ಅವು ಎಮ್ಮಿಗೆ ಹತ್ತಿರ್ತಾವಲ್ಲ, ಅದು ಏನಂತಾರ ನನಗೆ ಬರಲಾಗ್ಯದ. ಅವು ಎಲ್ಲ ಇರಲ್ಲ. ಕಾವು ಇದ್ದಂದ್ರೆ ಹುಳ ಅವು ಬರಲ್ಲ, ಹಾವು ಅವು. ಅದ್ರ ಸಲುವಾಗಿ ನಾವು ಪ್ರತಿದಿನ ಇಲ್ಲಿ ಉರಿ ಹಚ್ತೇವೆ. ಈ ಥರ ಹೊಗೆ ಮಾಡ್ತೀವಿ ಫ್ರೆಂಡ್ಸ್ ನಾವು. ಉರಿ ಹಚ್ಕೇಸಿನ ಹೊಗೆ ಐತಂದ್ರೆ ಎಲ್ಲ ಎಮ್ಮಿಗಳಿಗೆ ಎಲ್ಲ ಕಾವು ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಮಡಿ ಮಾಡಾಕತ್ತೀನಿ ನೋಡಿ. ಹಾಗೆ ಹೇಳ್ಬೇಕು, ಈಗ ಹೇಳ್ಬೇಕು. ಇಲ್ಲಿ ನೋಡಿ, ಇಲ್ಲಿ ಚವಳಿಕಾಯಿ ಹಾಕ್ಬೇಕಂತ ಮಾಡೀನಿ. ಅದರ ಸಲುವಾಗಿ ಮಡಿ ಮಾಡಾಕತ್ತೀನಿ. ದಿಂಡು ತಗೊಂಡು.
আমি তো দিগাইছি আমার।
ಹಾ,
হুম।
ನಮ್ಮ ಆರುಷ್ಯಾಗ ಮೊಬೈಲ್ ಹಿಡಿಲಾಕ ಹಚ್ಚಿನಿ ವಿಡಿಯೋ ಮಾಡ್ಲಾಕ.
আমি দাবে না দাবো।
ಮತ್ತು ನೀ ಕಾಣ್ಸಾಕತ್ತಿ ಮಮ್ಮಿ ಅನ್ನಕತ್ತಾನ ನಮ್ಮ ಆರುಷ್ಯ.
হুম। ದ
ನೋಡಿ ಫ್ರೆಂಡ್ಸ್, ಈ ಕಡೆ ಈ ಥರ ಮಡಿ ಮಾಡ್ಕೊಂಡು ಬಂದೀನಿ ನೋಡಿ. ಈಗ ಈಗ ಇಲ್ಲಿ ಮಾಡ್ಬೇಕು ನೋಡಿ. ಇದ್ರೊಳಗೆ ಚವಳಿಕಾಯಿ ಹಾಕ್ತೀನಿ. ಗಪ್ಪ ಕಡೆ.
ಮಮ್ಮ ಮುಂಡ ದಿದಿಗಾಯಿ.
ಹಾಂ ನೋಡಿ ಫ್ರೆಂಡ್ಸ, ಇಲ್ಲಿ ನಾನು ಮಡಿ ಮಾಡಾಕತ್ತೀನಿ.
ಮುಂಡ ದಿಗಾಯಿ ತಗೊಂಡು.
ಹಾಂ, ಗಪ್ ವಾತೆ ಕರ್ಮೂನ. ನಮ್ಮ ಆರುಷ್ಯಾಗ ಹಿಡಿಲಾಕ ಹಚ್ಚಿನಿ ವಿಡಿಯೋ ಮಾಡ್ಲಾಕ. ನಮ್ಮ ಆರುಷ್ ನೋಡಿ, ನಿನ್ ಮುಖ ಕಾಣಿಸ್ಲಾಕತ್ತದ ಮಮ್ಮಿ ಅನ್ನಕತ್ತಾನ.
ಮಮ್ಮ ಮುಂಡಿಗ ದಿಗಾಯಿ.
ಹದ್ದಿಗಾಯ್ತು
আমি ಬಚಾತ.
ಮುಚ್ಚ.
ಬಸ್. <laughs> ಆತ್ ಆತ್ ಕಾವಿಚ আমি।
ನೋಡಿ ಫ್ರೆಂಡ್ಸ್, ಇಲ್ಲಿ ಈ ಥರ ನಾನು ಮಡಿ ಮಾಡಿದ್ದೀನಿ ನೋಡಿ. ಇಲ್ಲಿ ಕಟ್ಟಿಕಿಶಿನ ನೋಡಿ ಒದ್ದೆ ಮಾಡೀನಿ ಇದು ಮಡಿ. ಅಂದರೆ ನೀರು ನಾನೇ ಬಿಡಬೇಕಲ್ಲ, ಅದಕ್ಕೆ ನನಗೆ ತೊಂದರೆ ಆಗ್ತಾವ ಕಿಶಿನ್. ಈಗ ಈ ಎಮ್ಮೆ ನಾ ತಂದಿಲ್ಲ ನಮ್ಮ ಯಜಮಾನ್ರು, ಆಟೋತನ ನಾನು ಚವಳಿಕಾಯಿ ಬೀಜ ಹಾಕ್ತೀನಿ ನೋಡಿ. ನಮ್ಮ ಆರುಷ್ ಹ್ಯಾಂಗೆ ಮಾಡಾಕತ್ತಾನ. ಊಟ ಹೇಳ್ತಿ ಕಾಡಿ ಹಿಂಗೆ ಕಾಡಿಸ್ತಾನ ನೋಡಿ ಸಾರ್ಕ ನನ್ನ. ಭಾಳ ಕಿರಿಕಿರಿ ನಮ್ಮ ಆರುಷ. ಫ್ರೆಂಡ್ಸ, ಈಗ ಚವಳಿಕಾಯಿ ಬೀಜ ತರ್ತೀನಿ ನೋಡಿ ಫ್ರೆಂಡ್ಸ. ನಾನಿಲ್ಲಿ ಚವಳಿಕಾಯಿ ಬೀಜ ಹಾಕ್ಲಾಕತ್ತೀನಿ ನೋಡಿ. ಇಲ್ಲಿ ಚವಳಿಕಾಯಿ ಬೀಜ ಇದೆ ನೋಡಿ. ಚವಳಿಕಾಯಿ ಒಂದೊಂದು ಹಾಕ್ಲಾಕತ್ತೀನಿ ಇಲ್ಲಿ. ಒಂದು ಪ್ಲೇಟ್ ತರಬೇಕಾಗಿದೆ, ಅಂದರೆ ನಾನು ಪ್ಲೇಟ್ ತೊಗೊಂಡು ಬಂದಿಲ್ಲ.
ಯಾಮಿ ಓದಿ ದಿಗೈಚೆ ಇದಿಗೈಗ ಓದಿ ದಿಗೈ
ಹಾಂ ಹಾಂ ಹಲೋ ಫ್ರೆಂಡ್ಸ್, ನಾನು ನಿನ್ನೆ ಎಲ್ಲ ಬೀಜ ಹಾಕಿ ನೋಡಿ. ಇವತ್ತು ನೋಡಿ ನೀರು ಉಣ್ಸಾಕ್ತೀನಿ ನೋಡಿ ಇಲ್ಲಿ. ಇವತ್ತು ನೀರು ಬಿಡಾಕತ್ತೀನಿ. ನೀರು ಬಿಟ್ಟಂದ್ರೆ ಜಲ್ದಿ ನಾಟುತ್ತೆ. ಸಲ ಹನಿ ಹನಿ ಮಳಿ ನೋಡಿ ಹ್ಯಾಂಗ ಹನಿ ಹನಿ ಆಗ್ಲಾಗ್ತದ. ಅದ್ರೊಳಗೆ ನಾನು ನೀರು ಬಿಡಾಕತ್ತೀನಿ ಫ್ರೆಂಡ್ಸ್. ನೋಡಿ ಇಷ್ಟೊಂದೆಲ್ಲ ಬಿಡ್ ಬಿಟ್ಕೊಂಡು ಬಂದೀನಿ. ಈಗ ನೋಡಿ ಈ ಕಡೆ ಉಳ್ದದ ನೀರು ಬಿಡುದ. ಮಳಿ ಅಂತ್ರ ಸ್ವಲ್ಪ ಸ್ವಲ್ಪ ಹನಿ ಹನಿನೇ ಆಗ್ಲಾಗ್ತದ ಫ್ರೆಂಡ್ಸ್, ಇಷ್ಟೇನು ಜೋರಿಲ್ಲ. ಥಂಡಿ ಒಂದು ಹತ್ತಾಕತ್ತದ. ಇವತ್ತೇನು ಹುಡುಗರಿಗೆ ಸಾಲಿ ಕಳ್ಸೀನಿ ಫ್ರೆಂಡ್ಸ್. ಇವತ್ತು ಹುಡುಗರಿಗೆ ಕರ್ಕೊಂಡು ಬಂದಿಲ್ಲ, ಎಲ್ಲರಿಗೆ ಸಾಲಿ ಕಳ್ಸೀನಿ. ನಾನು ಮುಂಜಾನೆನೇ ಬಂದೀನಿ, ಅವಾಗೇ ಲಾಕ್ ಸ್ಟಾರ್ಟ್ ಮಾಡ್ಬೇಕಂತ ಮಾಡಿದೆ, ಅಂದರೆ ನಾನು ಮಾಡಲಿಲ್ಲ. ನೀರು ಚಾಲು ಮಾಡ್ಕೊಂಡು ಕಿಶಿನ ಇಲ್ಲಿ ಕಾವಲಿ ಕಾವಲಿ ನೀರು ಉಣ್ಸಾಕ್ತೀನಿ ನೋಡಿ. ನೀರು ಹೆಂಗೆ ಹೊಂಟದ ನೋಡಲ್ಲಿ. ಇವತ್ತಿನ ಕೆಲಸ ನೋಡಿ ಫ್ರೆಂಡ್ಸ್ ನಂದ. ನೋಡಿ ಫ್ರೆಂಡ್ಸ್, ನೀರು ಇಷ್ಟೊಂದೆಲ್ಲ ಉಣ್ಸಿನಿ ಇವತ್ತು ನೋಡಿ. ಇಷ್ಟೆಲ್ಲ ಉಣಿಸ್ಬೇಕು ನೋಡಿ. ಮತ್ತು ಇದ್ರಾಗ ಒಳಗೆ ಪಲ್ಯ ಆಗ್ಬೇಕು ಮಾಡಿದೆವು. ಮಳಿ ನೋಡಿ ಹ್ಯಾಂಗೆ ಹನಿ ಹನಿ ಬರಾಕತ್ತದ. ಮಳಿ ಏನು ಜಾಸ್ತಿನೇ ಇಲ್ಲ, ಸ್ವಲ್ಪ ಇದೆ ನೋಡಿ ಫ್ರೆಂಡ್ಸ. ಇಲ್ಲಿ ಸ್ವಲ್ಪ ಸ್ವಲ್ಪ ನಾನು ಇಲ್ಲಿ ಟಮಾಟಿ ಕಾ ಟಮಾಟಿ ಮತ್ತು ಭೆಂಡಿಕಾಯಿ ಮತ್ತು ಚವಳಿಕಾಯಿ ಹಾಕಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಮನೆ ಪೂರ್ತಾಗ ಮಡಿ ಮಾಡ್ಕಿಶಿನಿ ಇಲ್ಲಿ ನೋಡಿ. ಅವಕ್ಕೆಲ್ಲ ನೀರು ಉಣ್ಸಿ ನೋಡಿ ಫ್ರೆಂಡ್ಸ. ಇನ್ನ ನೀರು ಚಾಲೂನೇ ಇದೆ.
ನೋಡಿ ಫ್ರೆಂಡ್ಸ್, ನೀರು ಉಣ್ಸಿದೀನಿ. ಇನ್ನು ಆ ಕಡೆ ಕಬ್ನಾಗ ಬಿಟ್ಟಿನಿ ನೀರು, ಆ ಕಬ್ಬ್ ಒಳಗೆ ಉಣಿಸ್ಬೇಕ. ಚವಳಿಕಾಯಿ ಮತ್ತು ಬೆಂಡೆಕಾಯಿ, ಟೊಮ್ಯಾಟೊ ಟೊಮ್ಯಾಟೊ ಇಷ್ಟೇ ಹಾಕೀನಿ ಫ್ರೆಂಡ್ಸ. ಮತ್ತು ಮೆಂತಿ ಪಲ್ಯ, ಸೊಂಪು ಪಲ್ಯ ಅವೆಲ್ಲ ಹಾಕೀನಿ.